ಆತ್ಮನಿರ್ಭರ ಭಾರತ ಒಂದು ಸಂಕಲ್ಪದ ಅಭಿಯಾನವನ್ನ ನಮ್ಮ ಪಕ್ಷ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಹಮ್ಮಿಕೊಂಡಿದೆ. ಅದರಲ್ಲಿ ಕೂಡ ಮಹಿಳಾ ಹಾಗೂ ಯುವ ಸಮ್ಮೇಳನ. ಆತ್ಮನಿರ್ಭರ ಭಾರತ ಇದು ಮಹಾತ್ಮ ಗಾಂಧೀಜಿರವರ ಕನಸಾಗಿತ್ತು, ಮಾನ್ಯ ನರೇಂದ್ರ ಮೋದಿಜಿಯವರ ಕನಸು ಮತ್ತು ಒಂದು ತಪಸ್ಸಾಗಿದೆ ಅವರು. ಅದೇ ರೀತಿ ನಮ್ಮ ಪಕ್ಷವನ್ನ ಸಂಸ್ಥಾಪಕರಲ್ಲೊಬ್ಬರಾಗಿರ್ತಕ್ಕಂಥ ಶ್ರೀ ದೀನ್ ದಯಾಳ್ ಉಪಾಧ್ಯಾಯರ ಚಿಂತನೆ ಕೂಡ ಇದೇ ಆಗಿತ್ತು, ಬದ್ಧತೆ ಕೂಡ ಇದೇ ಆಗಿತ್ತು. ಏನು ಆತ್ಮನಿರ್ಭರ ಭಾರತ? ನಾವು ಸ್ವಾತಂತ್ರ್ಯ ಬಂದಾಗ ನಮಗೆ ನಾವು ಗೋಧಿಯನ್ನ, ಅಕ್ಕಿಯನ್ನ ಆಮದು ಮಾಡಿಕೊಂಡು ಊಟ ಮಾಡಬೇಕಾಯ್ತು. ಆದ್ರೆ ಇವತ್ತಿನ ಭಾರತ ಏನಾಗಿದೆ, 145 ಕೋಟಿ ಜನರಿಗೂ ಆಹಾರವನ್ನ ನಾವೇ ಇವತ್ತು ಉತ್ಪನ್ನವನ್ನ ಮಾಡಿ ಹೊರದೇಶಗಳಿಗೂ ಕೂಡ ರಫ್ತು ಮಾಡುವಂತ ಶಕ್ತಿಯನ್ನ ನಮ್ಮ ಭಾರತದ ಬೆನ್ನೆಲುಬಾಗಿರ್ತಕ್ಕಂಥ ರೈತರು ಮಾಡಿದ್ದಾರೆ. ಅವರಿಗೆ ನಾವೆಲ್ಲ ಕೂಡ ಅಭಿನಂದನೆಗಳನ್ನ ಸಲ್ಲಿಸೋಣ.